ಕಳೆದ ಏಳು ದಿನಗಳಿಂದ ನಡೆಯುತ್ತಿದ್ದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಕಿಲ್ಲೆ ಮೈದಾನದ ಗಣೇಶ ವಿಗ್ರಹ ವಿಸರ್ಜನಾ ಕಾರ್ಯಕ್ರಮ ಸಮಾಪನಗೊಂಡಿತು. ಅತ್ಯಂತ ಶ್ರದ್ಧಾಭಕ್ತಿಯಿಂದ ಈ ಗಣೇಶನನ್ನ ಏಳು ದಿನದ ಕಾಲ ಪೂಜಿಸಿ ಬಳಿಕ ನೆಹರು ನಗರದ ಕೆರೆಯಲ್ಲಿ ವಿಸರ್ಜಿಸಲಾಯಿತು. ಬೃಹತ್ ಪೆಂಡಾಲ್ ಹಾಕಿ ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆಯನ್ನ ಮಾಡಿ ದೇವಸ್ಥಾನದಲ್ಲಿ ಯಾವ ರೀತಿಯ ಸೇವೆಗಳು ಗಣಪತಿಗೆ ಸಲ್ಲಿಸಲಾಗ್ತದೋ ಅದೇ ರೀತಿಯ ಸೇವೆಗಳನ್ನ ಇಲ್ಲಿ ನಡೆಸೋದು ಈ ಗಣೇಶೋತ್ಸವ ಸಮಿತಿಯ ವಿಶೇಷವಾಗಿದೆ. ಸಾಮಾನ್ಯವಾಗಿ ಗಣೇಶೋತ್ಸವ ಸಮಿತಿಗಳು ನಡೆಸುವಂತಹ ಗಣೇಶೋತ್ಸವಗಳಲ್ಲಿ ಗಣಪತಿ ವಿಗ್ರಹವನ್ನ ಪ್ರತಿಷ್ಠಾಪಿಸಿ ಅದನ್ನ ಮೂರು ದಿನ, ಐದು ದಿನ, ಏಳು ದಿನ, ಒಂದು ತಿಂಗಳು ಹೀಗೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಪೂಜಿಸಿ ಬಳಿಕ ವಿಸರ್ಜಿಸಲಾಗ್ತದೆ. ಪೆಂಡಾಲ್ ಹಾಕಿ ಪ್ರತಿಷ್ಠಾಪಿಸುವ ಈ ಮೂರ್ತಿಗಳಿಗೆ ದೇವಸ್ಥಾನಗಳಲ್ಲಿ ನಡೆಯುವಂತೆ ಪೂಜೆ ಸೇವೆಗಳನ್ನ ನೀಡಲಾಗುವುದಿಲ್ಲ. ಆದರೆ ಪುತ್ತೂರಿನ ಕಿಲ್ಲೆ ಮೈದಾನದ ಗಣೇಶನಿಗೆ ತುಲಾಭಾರ ಸೇವೆ, ಬಲಿ ಸೇವೆ ಹಾಗೂ ತುಳುನಾಡಿನ ಕಾರಣಿಕ ದೈವದ ಕೋಲವನ್ನು ಇಲ್ಲಿನ ಆಚರಣೆಯೊಳಗೆ ಸೇರಿಸಿಕೊಳ್ಳಲಾಗಿದೆ. ವಿಸರ್ಜನಾ ದಿನದಂದು ಗಣೋತಿಗೆ ನೂರ ಎಂಟು ಕಾಯಿಗಳ ಗಣಹೋಮ ನಡೆಸಿ ದೇವರಿಗೆ ಮಹಾಪೂಜೆ ನೆರವೇರಿಸಲಾಗ್ತದೆ. ಮಹಾಪೂಜೆಯ ಮೊದಲು ಗಣಪತಿಯ ಉತ್ಸವ ಮೂರ್ತಿ ಬಲಿ ಸೇವೆಯು ನಡೆಯುತ್ತದೆ. ಯಾವ ರೀತಿಯಲ್ಲಿ ದೇವಸ್ಥಾನಗಳಲ್ಲಿ ದೇವರ ಉತ್ಸವ ಮೂರ್ತಿಯ ಬಲಿ ಉತ್ಸವ ನೆರವೇರುತ್ತೋ ಅದೇ ರೀತಿಯಲ್ಲಿ ಪೆಂಡಾಲ್ನಲ್ಲಿ ಆರಾಧಿಸಲ್ಪಡುವ ಗಣೇಶನಿಗೂ ಈ ಸೇವೆಯನ್ನ ನೀಡುವುದು ಇಲ್ಲಿನ ವಿಶೇಷತೆಯಾಗಿದೆ.
ಅರವತ್ತೇಳನೇ ವರ್ಷದ ಮಹಾಗಣೇಶೋತ್ಸವದ ಸಂದರ್ಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ಕಳೆದ ಏಳು ದಿವಸಗಳಿಂದ ಇಲ್ಲಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದೆ. ಅತ್ಯಂತ ಯಶಸ್ವಿಯಾಗಿ ಜನರ ಸಹಕಾರ ಜರುಗಿದೆ. ಇವತ್ತಿನ್ನು ಕೆಲವೇ ಹೊತ್ತಿನಲ್ಲಿ ದೈವಗಳ ನೇಮೋತ್ಸವ ಜರುಗಲಿಕ್ಕಿದೆ. ಅದು ಎಲ್ಲ ಗಣೇಶೋತ್ಸವಗಳು ನಡೆಯುತ್ತಾ ಇಲ್ಲಿ ಇಲ್ಲಿ ಮಾತ್ರ ನಡೆಯುತ್ತಾ ಇರುವಂಥದ್ದು. ಕಾರಣ ಏನು ಅಂತಂದ್ರೆ, ಇಲ್ಲಿ ವಿಸರ್ಜನಾ ಮೆರವಣಿಗೆ ಸಂದರ್ಭದಲ್ಲಿ ಗಣಪತಿಯ ಮೂರ್ತಿಯನ್ನು ವಿಸರ್ಜನೆ ಮಾಡುವಂಥದ್ದು ಕಲ್ಲೇಗದ ಕಾರೆಕಾಡು ಎನ್ನುವಂಥದ್ದು ಕೆರೆಯಲ್ಲಿ. ಆ ಕೆರೆಗೆ ಸಮೀಪದಲ್ಲಿ ಒಂದು ಪಂಜುರ್ಲಿ ದೈವ ಇದೆ. ಆ ಪಂಜುರ್ಲಿ ದೈವದ ಅನುಮತಿಯೊಂದಿಗೆ ಈ ವಿಸರ್ಜನೆಯನ್ನು ಮಾಡುವಂಥದ್ದು. ಆಗ ಅಲ್ಲಿಂದ ದೈವವನ್ನು ಕರೆಸಿ ಇಲ್ಲಿ ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮ ನಡೆಸಿ ದೈವದೊಟ್ಟಿಗೆನೆ ಗಣಪತಿಯ ಮೂರ್ತಿಯನ್ನು ಅಲ್ಲಿ ಕರ್ಕೊಂಡು ಹೋಗಿ ಆ ಬಳಿಕ ಕೆರೆಗೆ ವಿಸರ್ಜನೆ ಮಾಡೋ ಮೊದಲು ದೈವದ ಅನುಮತಿಯೊಂದಿಗೆ ವಿಸರ್ಜನೆ ಮಾಡುವಂಥ ಸಂಪ್ರದಾಯ ಕಳೆದ ಹಲವಾರು ವರ್ಷ ನಡೆಯುತ್ತಾ ಬರ್ತಾ ಇದೆ.
ಸಂಜೆ ಗಣಪತಿಯ ಮೂರ್ತಿಯ ವಿಸರ್ಜನಾ ಕಾರ್ಯಕ್ರಮಗಳು ನೆರವೇರುವ ಮೊದಲು ದೈವಗಳ ನೇಮೋತ್ಸವವು ನಡೆಯುತ್ತೆ. ಕರಾವಳಿಯ ಎಲ್ಲೂ ಗಣೇಶೋತ್ಸವದ ಕಾರ್ಯಕ್ರಮದಲ್ಲಿ ದೈವಗಳ ನೇಮೋತ್ಸವ ನಡೆಯುವುದಿಲ್ಲ. ಆದರೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಮಾತ್ರ ಕಳೆದ ಅರವತ್ತೇಳು ವರ್ಷಗಳಿಂದ ಗಣೇಶೋತ್ಸವದ ಜೊತೆಗೆ ದೈವಗಳಲ್ಲೂ ಸೇರಿಕೊಳ್ಳಲಾಗಿದೆ. ಕಿಲ್ಲೆ ಮೈದಾನದಲ್ಲಿ ಆರಾಧಿಸಲ್ಪಡುವ ಗಣೇಶನ ವಿಗ್ರಹವನ್ನ ನೆಹರು ನಗರದ ರಕ್ತೇಶ್ವರಿ ದೇವಸ್ಥಾನದ ಬಳಿಯ ಕೆರೆಗೆ ವಿಸರ್ಜನೆ ಮಾಡಲಾಗ್ತದೆ.
ದೈವಸ್ಥಾನಕ್ಕೆ ಸಂಬಂಧಪಟ್ಟ ಪಂಜುರ್ಲಿ ದೈವವು ಕಿಲ್ಲೆ ಮೈದಾನದವರೆಗೂ ಬಂದು ಗಣೇಶ ವಿಗ್ರಹವನ್ನ ವಿಸರ್ಜನೆಗೆ ಕರೆದೊಯ್ಯುವ ಮತ್ತು ಕಿಲ್ಲೆ ಮೈದಾನದಲ್ಲೇ ಆರಾಧಿಸಿಕೊಂಡು ಬರ್ತಿದ್ದ ರಕ್ತೇಶ್ವರಿ ದೈವವು ವಿಸರ್ಜನೆಯ ಸಂದರ್ಭದಲ್ಲಿ ದೈವದೊಂದಿಗೆ ಉಪಸ್ಥಿತಿ ಇರ್ತದೆ.
ಆ ಜೊತೆಗೆ ಈ ಜಾಗದಲ್ಲಿ ಈಗ ಒಂದು ಮೈದಾನ ಆಗಿರ್ಬೋದು, ಆದರೆ ಅದರ ಹಿಂದಿನ ನಾವು ಚರಿತ್ರೆ ಗಮನಿಸಿಕೊಂಡ್ರೆ ಈ ಪಕ್ಕದಲ್ಲಿ ಇಲ್ಲೇ ಇರುವಂತ ಸ್ಥಳದೈವ ರಕ್ತೇಶ್ವರಿ. ಹಾಗಾಗಿ ಈ ಉತ್ಸವ ನಡೆಯುವಾಗ ಯಾವುದೇ ಒಂದು ಶಕ್ತಿಗಳಿಗೆ ಒಂದು ಸಂದರ್ಭ ಉತ್ಸವ ನಡೆಯುವಾಗ ಅಲ್ಲಿ ಆ ಶಕ್ತಿಗಳನ್ನು ಗಮನಿಸುವಂಥದ್ದು, ಗುರುತಿಸುವಂಥದ್ದು, ಅವರಿಗೂ ಕೂಡ ಒಂದು ಸೇವೆಯನ್ನು ಕೊಡುವಂಥದ್ದು ಸಂಪ್ರದಾಯ. ಹಾಗಿರುವಾಗ ಅಲ್ಲಿಯ ಪಂಜುರ್ಲಿ ಮತ್ತು ಇಲ್ಲಿಯ ರಕ್ತೇಶ್ವರಿ ಈ ಎರಡು ದೈವಗಳನ್ನು ಸೇರಿಸಿಕೊಂಡು ಇಲ್ಲಿ ದೈವಗಳ ನೇಮೋತ್ಸವ ಜರುಗುತ್ತದೆ. ಆ ಬಳಿಕ ಇಲ್ಲಿ ಬಲಿ ಉತ್ಸವ ನಡೀತದೆ. ಬಲಿ ಉತ್ಸವ ಕೂಡ ಅಲ್ಲಿ ದರ್ಶನ ಬಲಿ ಎನ್ನುವಂಥದ್ದು ಕೂಡ ಇಲ್ಲಿ ಜರುಗುತ್ತದೆ. ಆದ ಕಾರಣ ಗಣಪತಿ ಉತ್ಸವದೊಂದಿಗೆ ದೈವಗಳ ಉತ್ಸವವನ್ನು ನಡೆಸಿ ಆ ಬಳಿಕ ವಿಸರ್ಜನೆ ಮಾಡುವಂಥದ್ದು ದೈವ ದೇವರುಗಳ ಸಮಾಗಮದೊಂದಿಗೆ ಇಲ್ಲಿಯ ಧಾರ್ಮಿಕ ಮತ್ತು ಇತರ ಕಾರ್ಯಕ್ರಮಗಳಿಗೆ ನಾವು ತಾತ್ಕಾಲಿಕವಾದ ಆ ವರ್ಷದ ಅಂತ್ಯವನ್ನು ಆಡುವಂಥದ್ದು ಇಲ್ಲಿ ನಡ್ಕೊಂಡಿರುವಂಥ ಸಂಪ್ರದಾಯ.
ಗಣೇಶನ ಮೂರ್ತಿಯ ಶೋಭೆಯಾತ್ರೆ ಆರಂಭಗೊಳ್ಳುವವರೆಗೂ ದೈವಗಳು ಗಣಪತಿಯ ಜೊತೆಗೆ ಇರೋದು ದೈವ ಮತ್ತು ದೇವರು ಒಂದೇ ಎನ್ನುವ ಸಂದೇಶವನ್ನ ನೀಡುತ್ತದೆ.